ನಮಸ್ಕಾರ ಸ್ನೇಹಿತರೆ, ಉತ್ತಮ ಆರೋಗ್ಯ ಮತ್ತು ಸಂತೋಷದಾಯಕ ಜೀವನದ ಕಡೆಗಿನ ಮತ್ತೊಂದು ಪ್ರಯಾಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಎಂತಹ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ ಅಂದರೆ, ಅದು ನಮ್ಮ ಜಗತ್ತಿನ ನೋಡಲು ನಮಗಿರುವ ಏಕೈಕ ಕಿಟಕಿ. ಆದರೆ ವಿಪರ್ಯಾಸವೆಂದರೆ ನಾವು ಅದನ್ನೇ ಅತಿಯಾಗಿ ನಿರ್ಲಕ್ಷಿಸುತ್ತೇವೆ ಮತ್ತು ಕೊನೆಗೆ ಕಾಲ ಮಿಂಚಿದ ಮೇಲೆ ನಮಗೆ ಎಚ್ಚರವಾಗುತ್ತದೆ. ನಾನು ಮಾತನಾಡುತ್ತಿರುವುದು ನಮ್ಮ ಕಣ್ಣುಗಳ ಬಗ್ಗೆ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ದಪ್ಪನೆಯ ಕನ್ನಡಕಗಳನ್ನು ಧರಿಸುವುದನ್ನು ನೀವು ಗಮನಿಸಿದ್ದೀರಾ? ದಿನದ ಅಂತ್ಯದ ವೇಳೆಗೆ ನಿಮ್ಮ ಕಣ್ಣುಗಳು ಒಣಗಿದಂತೆ, ಆಯಾಸಗೊಂಡಂತೆ ಅಥವಾ ಉರಿಯುತ್ತಿರುವಂತೆ ನಿಮಗೆ ಅನಿಸಿದೆಯೇ? ಇವತ್ತಿನ ಈ ಡಿಜಿಟಲ್ ಯುಗದಲ್ಲಿ ನಮ್ಮ ಬೆಳಗು ಸ್ಮಾರ್ಟ್ಫೋನ್ ಸ್ಕ್ರೀನ್ನಿಂದ ಪ್ರಾರಂಭವಾಗುತ್ತದೆ ಮತ್ತು ನಮ್ಮ ರಾತ್ರಿ ಲ್ಯಾಪ್ಟಾಪ್ ಅಥವಾ ಟೆಲಿವಿಷನ್ ಸ್ಕ್ರೀನ್ನೊಂದಿಗೆ ಮುಕ್ತಾಯವಾಗುತ್ತದೆ. ಹೀಗಾಗಿ ನಮ್ಮ ಕಣ್ಣುಗಳ ಮೇಲೆ ಸತತವಾಗಿ ದಾಳಿ ನಡೆಯುತ್ತಲೇ ಇರುತ್ತದೆ. ನಾವು ನಮ್ಮ ಕಣ್ಣುಗಳನ್ನು ಯಂತ್ರಗಳಂತೆ ಪರಿಗಣಿಸುತ್ತೇವೆ. ಅವುಗಳಿಗೆ ಯಾವುದೇ ವಿಶ್ರಾಂತಿ ಅಥವಾ ಪೋಷಣೆಯನ್ನು ನೀಡದೆಯೇ ಅವು ನಿರಂತರವಾಗಿ ಕೆಲಸ ಮಾಡಬೇಕೆಂದು ನಾವು ಬಯಸುತ್ತೇವೆ. ಆದರೆ ಸ್ನೇಹಿತರೆ, ಇಂದು ನಾನು ನಿಮಗೆ ಹೇಳಬಯಸುವುದೇನೆಂದರೆ, ನಿಮ್ಮ ಕಣ್ಣುಗಳು ಜೀವಂತ ಅಂಗಗಳು. ಅವು ತಮ್ಮನ್ನು ತಾವು ಗುಣಪಡಿಸಿಕೊಳ್ಳಲು ಮತ್ತು ಸುಧಾರಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿವೆ. ಒಂದು ವೇಳೆ ಒಮ್ಮೆ ಕನ್ನಡಕ ಬಂದರೆ ಅದರ ಪವರ್ ಹೆಚ್ಚಾಗುತ್ತಲೇ ಹೋಗುತ್ತದೆ ಅಥವಾ ನೈಸರ್ಗಿಕ ದೃಷ್ಟಿಯನ್ನು ಸುಧಾರಿಸಲು ಬೇರೆ ದಾರಿಯೇ ಇಲ್ಲ ಎಂದು ಯಾರಾದರೂ ನಿಮಗೆ ಹೇಳಿದ್ದರೆ, ಈ ವಿಡಿಯೋ ನಿಮ್ಮ ಆಲೋಚನೆಯನ್ನೇ ಸಂಪೂರ್ಣವಾಗಿ ಬದಲಾಯಿಸಲಿದೆ. ಇವತ್ತು ನಾವು ನಮ್ಮ ಪ್ರಾಚೀನ ಜ್ಞಾನ, ಆಧುನಿಕ ವಿಜ್ಞಾನ, ಆಹಾರದ ರಹಸ್ಯಗಳು ಮತ್ತು ದೈಹಿಕ ಅಭ್ಯಾಸಗಳ ಆಳಕ್ಕೆ ಇಳಿಯಲಿದ್ದೇವೆ. ಇವು ನಿಮ್ಮ ದೃಷ್ಟಿಯನ್ನು ಪುನರುಜ್ಜೀವನಗೊಳಿಸಬಲ್ಲವು. ನಿಮ್ಮ ತಟ್ಟೆಯಲ್ಲಿರುವ ಆಹಾರದಿಂದ ಹಿಡಿದು ನೀವು ಆಫೀಸಿನ ಡೆಸ್ಕ್ನಲ್ಲಿ ಕುಳಿತು ಮಾಡಬಹುದಾದ ವ್ಯಾಯಾಮಗಳವರೆಗೆ ಮತ್ತು ತ್ರಾಟಕದಂತಹ ಯೋಗದ ರಹಸ್ಯ ತಂತ್ರಗಳವರೆಗೆ ನಾವು ಎಲ್ಲದರ ಬಗ್ಗೆಯೂ ಮಾತನಾಡಲಿದ್ದೇವೆ. ಆದ್ದರಿಂದ ಆರಾಮಾಗಿ ಕುಳಿತುಕೊಳ್ಳಿ ಮತ್ತು ನಮ್ಮ ನೈಸರ್ಗಿಕ ದೃಷ್ಟಿಯನ್ನು ಮರಳಿ ಪಡೆಯುವ ಈ ಪ್ರಯಾಣದಲ್ಲಿ ನಮ್ಮೊಂದಿಗೆ ಪಾಲ್ಗೊಳ್ಳಿ. ಪರಿಹಾರದ ಕಡೆಗೆ ಜಿಗಿಯುವ ಮೊದಲು ನಾವು ಸಮಸ್ಯೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳೋಣ, ಏಕೆಂದರೆ ಸಮಸ್ಯೆಯ ಮೂಲ ಕಾರಣವನ್ನು ಅರ್ಥ ಮಾಡಿಕೊಳ್ಳುವುದು ಅರ್ಧ ಚಿಕಿತ್ಸೆ ಆದಂತೆ. ನಿಮ್ಮ ಕಣ್ಣುಗಳನ್ನು ಒಂದು ಕ್ಯಾಮೆರಾ ಲೆನ್ಸ್ ಎಂದು ಅಂದುಕೊಳ್ಳಿ. ಅದರ ಸುತ್ತಲೂ ಸ್ನಾಯುಗಳು ಅಂದರೆ ಮಸಲ್ಸ್ ಇರುತ್ತವೆ. ನೀವು ದೂರದಲ್ಲಿರುವ ವಸ್ತುಗಳನ್ನು ನೋಡಿದಾಗ ಈ ಸ್ನಾಯುಗಳು ರಿಲ್ಯಾಕ್ಸ್ ಆಗುತ್ತವೆ. ಆದರೆ ನೀವು ಮೊಬೈಲ್ ಫೋನ್ ಅಥವಾ ಪುಸ್ತಕದಂತಹ ತೀರಾ ಹತ್ತಿರವಿರುವ ವಸ್ತುಗಳನ್ನು ನೋಡಿದಾಗ ಈ ಸ್ನಾಯುಗಳು ಸಂಕುಚಿತಗೊಳ್ಳುತ್ತವೆ ಮತ್ತು ಬಿಗಿಯಾಗುತ್ತವೆ. ಈಗ ಊಹಿಸಿಕೊಳ್ಳಿ, ನೀವು ನಿಮ್ಮ ಕೈಯಲ್ಲಿ ಒಂದು ಭಾರವಾದ ತೂಕವನ್ನು ಹಿಡಿದುಕೊಂಡಿದ್ದೀರಿ ಮತ್ತು ನಿಮ್ಮ ಬೈಸೆಪ್ಸ್ ಅನ್ನು 10 ಗಂಟೆಗಳ ಕಾಲ ಸತತವಾಗಿ ಬಿಗಿದು ಹಿಡಿದಿದ್ದೀರಿ. ಆಗ ಏನಾಗುತ್ತದೆ? ಖಂಡಿತವಾಗಿಯೂ ನಿಮ್ಮ ಕೈ ಸೆಳೆತಕ್ಕೆ ಒಳಗಾಗುತ್ತದೆ, ನೋವಾಗುತ್ತದೆ ಮತ್ತು ಅಂತಿಮವಾಗಿ ಅದಕ್ಕೆ ಗಾಯವಾಗಬಹುದು.
ನಾವು ನಮ್ಮ ಕಣ್ಣಿನ ಸ್ನಾಯುಗಳಿಗೂ ಇದನ್ನೇ ಮಾಡುತ್ತಿದ್ದೇವೆ. ನಾವು ಕಣ್ಣು ಮಿಟುಕಿಸದೆಯೇ ಮತ್ತು ಬೇರೆಡೆ ನೋಡದೆಯೇ ಗಂಟೆಗಟ್ಟಲೆ ಸ್ಕ್ರೀನ್ಗಳನ್ನು ದಿಟ್ಟಿಸುತ್ತಲೇ ಇರುತ್ತೇವೆ. ಇದರಿಂದ ಕಣ್ಣಿನ ಸ್ನಾಯುಗಳು ಗಟ್ಟಿಯಾಗುತ್ತವೆ ಮತ್ತು ತಮ್ಮ ನಮ್ಯತೆ ಅಥವಾ ಫ್ಲೆಕ್ಸಿಬಿಲಿಟಿಯನ್ನು ಕಳೆದುಕೊಳ್ಳುತ್ತವೆ. ಯಾವಾಗ ಸ್ನಾಯುಗಳು ಫ್ಲೆಕ್ಸಿಬಿಲಿಟಿಯನ್ನು ಕಳೆದುಕೊಳ್ಳುತ್ತವೆಯೋ ಆಗ ಅವುಗಳಿಗೆ ಸರಿಯಾಗಿ ಫೋಕಸ್ ಮಾಡಲು ಸಾಧ್ಯವಾಗುವುದಿಲ್ಲ. ಆಗ ನಾವು ಡಾಕ್ಟರ್ ಹತ್ತಿರ ಹೋಗಿ ಒಂದು ಜೊತೆ ಕನ್ನಡಕವನ್ನು ತೆಗೆದುಕೊಂಡು ಬರುತ್ತೇವೆ. ಆದರೆ ಸತ್ಯ ಸಂಗತಿ ಏನೆಂದರೆ ಸ್ನೇಹಿತರೆ, ಕನ್ನಡಕಗಳು ಕೇವಲ ಊರುಗೋಲುಗಳಿದ್ದಂತೆ. ಒಂದು ವೇಳೆ ನಿಮ್ಮ ಕಾಲು ಮುರಿದರೆ ಕಾಲು ಗುಣವಾಗುವವರೆಗೆ ನಡೆಯಲು ನೀವು ಊರುಗೋಲನ್ನು ಬಳಸುತ್ತೀರಿ. ಅಂದ ಮಾತ್ರಕ್ಕೆ ಜೀವನ ಪೂರ್ತಿ ಆ ಊರುಗೋಲನ್ನು ಬಳಸಲು ನೀವು ಪ್ಲಾನ್ ಮಾಡುವುದಿಲ್ಲ ಅಲ್ಲವೇ? ಆದರೆ ಕನ್ನಡಕಗಳ ವಿಷಯದಲ್ಲಿ ನಾವು ಅವುಗಳನ್ನು ಶಾಶ್ವತ ಎಂದು ಒಪ್ಪಿಕೊಂಡು ಬಿಡುತ್ತೇವೆ. ನಾವು ಕಣ್ಣಿನ ಸ್ನಾಯುಗಳನ್ನು ಗುಣಪಡಿಸಲು ಪ್ರಯತ್ನಿಸುವುದನ್ನೇ ನಿಲ್ಲಿಸಿಬಿಡುತ್ತೇವೆ. ಇವತ್ತು ನಾವು ಆ ಊರುಗೋಲುಗಳನ್ನು ಎಸೆಯಲು ನಮ್ಮ ಕಾಲುಗಳನ್ನು ಅಥವಾ ನಮ್ಮ ಕಣ್ಣುಗಳನ್ನು ಮತ್ತೆ ಬಲಪಡಿಸುವುದು ಹೇಗೆ ಎಂದು ಕಲಿಯಲಿದ್ದೇವೆ. ಕಣ್ಣಿನ ದೃಷ್ಟಿಯನ್ನು ಸುಧಾರಿಸಲು ಮೊದಲ ಮತ್ತು ಅತ್ಯಂತ ಮುಖ್ಯವಾದ ಆಧಾರಸ್ತಂಭ ಎಂದರೆ ಅದು ಪೋಷಣೆ ಅಥವಾ ನ್ಯೂಟ್ರಿಷನ್. ದುರ್ಬಲವಾದ ಇಟ್ಟಿಗೆಗಳಿಂದ ನೀವು ಬಲವಾದ ಮನೆಯನ್ನು ಕಟ್ಟಲು ಸಾಧ್ಯವಿಲ್ಲ. ಅದೇ ರೀತಿ ಕಳಪೆ ಪೋಷಣೆಯೊಂದಿಗೆ ನೀವು ಬಲವಾದ ದೃಷ್ಟಿಯನ್ನು ಪಡೆಯಲು ಸಾಧ್ಯವಿಲ್ಲ. ನಮ್ಮ ಕಣ್ಣುಗಳು ಸರಿಯಾಗಿ ಕೆಲಸ ಮಾಡಲು ಮತ್ತು ಬ್ಲೂ ಲೈಟ್ ಹಾಗೂ ಮಾಲಿನ್ಯದಿಂದ ಉಂಟಾಗುವ ದಿನನಿತ್ಯದ ಹಾನಿಯನ್ನು ಸರಿಪಡಿಸಲು ನಿರ್ದಿಷ್ಟವಾದ ವಿಟಮಿನ್ ಮತ್ತು ಮಿನರಲ್ಸ್ ಅಗತ್ಯವಿರುತ್ತದೆ. ಕಣ್ಣುಗಳಿಗೆ ಅತ್ಯಂತ ಶ್ರೇಷ್ಠವಾದ ಪೋಷಕಾಂಶ ಎಂದರೆ ವಿಟಮಿನ್ ಎ. ಕ್ಯಾರೆಟ್ ತಿನ್ನುವಂತೆ ನಿಮ್ಮ ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿ ಹೇಳುವುದನ್ನು ನೀವು ಕೇಳಿರಬಹುದು. ಅವರು ಹೇಳುತ್ತಿದ್ದುದು 100ಕ್ಕೆ 100ರಷ್ಟು ಸತ್ಯ. ಕ್ಯಾರೆಟ್ನಲ್ಲಿ ಬೀಟಾ ಕ್ಯಾರೋಟಿನ್ ಸಮೃದ್ಧವಾಗಿರುತ್ತದೆ. ಇದನ್ನು ನಮ್ಮ ದೇಹವು ವಿಟಮಿನ್ ಎ ಆಗಿ ಪರಿವರ್ತಿಸುತ್ತದೆ. ಬೆಳಕನ್ನು ಪ್ರಕ್ರಿಯೆಗೊಳಿಸಲು ಮತ್ತು ಕಡಿಮೆ ಬೆಳಕಿನಲ್ಲಿ ನೋಡಲು ರೆಟಿನಾಗೆ ಈ ವಿಟಮಿನ್ ಅತ್ಯಗತ್ಯ. ನಿಮ್ಮ ದೃಷ್ಟಿಯನ್ನು ಸುಧಾರಿಸಲು ನೀವು ಬಯಸಿದರೆ ಕ್ಯಾರೆಟ್ ಅನ್ನು ನಿಮ್ಮ ಬೆಸ್ಟ್ ಫ್ರೆಂಡ್ ಮಾಡಿಕೊಳ್ಳಿ. ನೀವು ಅವುಗಳನ್ನು ಸಲಾಡ್ ರೂಪದಲ್ಲಿ ಹಸಿಯಾಗಿ ತಿನ್ನಬಹುದು ಅಥವಾ ಪ್ರತಿದಿನ ಬೆಳಗ್ಗೆ ಒಂದು ಗ್ಲಾಸ್ ತಾಜಾ ಕ್ಯಾರೆಟ್ ಜ್ಯೂಸ್ ಕುಡಿಯಬಹುದು. ಇದನ್ನು ಇನ್ನಷ್ಟು ಶಕ್ತಿಯುತವಾಗಿಸಲು ಅದಕ್ಕೆ ಸ್ವಲ್ಪ ಬೀಟ್ರೂಟ್ ಮತ್ತು ಬೆಟ್ಟದ ನೆಲ್ಲಿಕಾಯಿಯನ್ನು ಸೇರಿಸಿ. ಆಮ್ಲ ಅಥವಾ ಬೆಟ್ಟದ ನೆಲ್ಲಿಕಾಯಿ ವಿಟಮಿನ್ ಸಿಯ ಆಗರವಾಗಿದೆ. ಇದು ನಿಮ್ಮ ಕಣ್ಣುಗಳಲ್ಲಿರುವ ರಕ್ತನಾಳಗಳನ್ನು ಬಲಪಡಿಸುತ್ತದೆ. ದಿನಕ್ಕೆ ಕೇವಲ ಒಂದು ನೆಲ್ಲಿಕಾಯಿ ನಿಮ್ಮ ಒಟ್ಟಾರೆ ರೋಗನಿರೋಧಕ ಶಕ್ತಿ ಮತ್ತು ನಿಮ್ಮ ದೃಷ್ಟಿಗೆ ಅದ್ಭುತಗಳನ್ನು ಮಾಡಬಲ್ಲದು. ಈಗ ನಾನು ನಿಮಗೆ ದೃಷ್ಟಿಯನ್ನು ಸುಧಾರಿಸಲು ಶತಮಾನಗಳಿಂದ ಭಾರತೀಯ ಮನೆಗಳಲ್ಲಿ ಬಳಸಲಾಗುತ್ತಿರುವ ಒಂದು ಪ್ರಾಚೀನ ರಹಸ್ಯ ಪರಿಹಾರವನ್ನು ಹೇಳುತ್ತೇನೆ. ಈ ಮಿಶ್ರಣವು ರುಚಿಯಲ್ಲೂ ಚೆನ್ನಾಗಿರುತ್ತದೆ ಮತ್ತು ಇದನ್ನು ಸತತವಾಗಿ ಸೇವಿಸಿದರೆ ಮ್ಯಾಜಿಕ್ನಂತೆ ಕೆಲಸ ಮಾಡುತ್ತದೆ. ನಿಮಗೆ ಮೂರು ಪದಾರ್ಥಗಳು ಬೇಕಾಗುತ್ತವೆ: ಸೋಂಪು ಕಾಳುಗಳು, ಬಾದಾಮಿ ಮತ್ತು ಕಲ್ಲು ಸಕ್ಕರೆ ಅಥವಾ ಕಲ್ಕಂಡು. ಸಾಮಾನ್ಯವಾದ ಸಕ್ಕರೆಯನ್ನು ಬಳಸಬೇಡಿ, ದಾರಿರುವ ಕಲ್ಲು ಸಕ್ಕರೆಯನ್ನು ಬಳಸಿ.
ದೊಡ್ಡ ಸೋಂಪು, ಬಾದಾಮಿ ಮತ್ತು ಕಲ್ಲು ಸಕ್ಕರೆಯನ್ನು ಸಮಾನ ಪ್ರಮಾಣದಲ್ಲಿ ತೆಗೆದುಕೊಳ್ಳಿ. ಪ್ರತಿಯೊಂದನ್ನು ಪ್ರತ್ಯೇಕವಾಗಿ ರುಬ್ಬಿ ನುಣ್ಣನ ಪೌಡರ್ ಮಾಡಿ ಮತ್ತು ನಂತರ ಅವುಗಳನ್ನು ಒಟ್ಟಿಗೆ ಸೇರಿಸಿ ಮಿಕ್ಸ್ ಮಾಡಿ. ಈ ಪುಡಿಯನ್ನು ಗಾಜಿನ ಜಾಡಿಯಲ್ಲಿ ಶೇಖರಿಸಿಡಿ. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಒಂದು ಲೋಟ ಬಿಸಿ ಹಾಲಿನೊಂದಿಗೆ ಒಂದು ಚಮಚ ಈ ಪುಡಿಯನ್ನು ತೆಗೆದುಕೊಳ್ಳಿ. ಇದು ಹೇಗೆ ಕೆಲಸ ಮಾಡುತ್ತದೆ? ಬಾದಾಮಿಯು ವಿಟಮಿನ್ ಇ ಮತ್ತು ಒಮೆಗಾ-3 ಫ್ಯಾಟಿ ಆಸಿಡ್ಗಳನ್ನು ನೀಡುತ್ತದೆ. ಇದು ಮೆದುಳು ಮತ್ತು ಕಣ್ಣಿನ ಆರೋಗ್ಯಕ್ಕೆ ನಿರ್ಣಾಯಕವಾಗಿದೆ. ಸೋಂಪು ಕಾಳುಗಳಲ್ಲಿ ಆಂಟಿ ಆಕ್ಸಿಡೆಂಟ್ ಮತ್ತು ಪೋಷಕಾಂಶಗಳಿವೆ. ಇವು ಕಣ್ಣಿನ ಪೊರೆ ಅಥವಾ ಕ್ಯಾಟರಾಕ್ಟ್ ಬರುವುದನ್ನು ನಿಧಾನಗೊಳಿಸುತ್ತವೆ ಮತ್ತು ದೃಷ್ಟಿಯನ್ನು ಸುಧಾರಿಸುತ್ತದೆ ಎಂದು ತಿಳಿದುಬಂದಿದೆ. ಈ ಕಾಂಬಿನೇಷನ್ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುವ ಮತ್ತು ಕಣ್ಣುಗಳನ್ನು ಒಳಗಿನಿಂದ ಪೋಷಿಸುವ ಒಂದು ತಂಪಾದ ಮಿಶ್ರಣವಾಗಿದೆ. ಇದನ್ನು ನಿಮ್ಮ ಮಕ್ಕಳಿಗೆ ಕೊಡಿ ಮತ್ತು ನೀವು ಕೂಡ ಕನಿಷ್ಠ 3 ತಿಂಗಳ ಕಾಲ ತೆಗೆದುಕೊಳ್ಳಿ. ಆಗ ಇದರಿಂದ ಆಗುವ ಬದಲಾವಣೆಯನ್ನು ನೋಡಿ ನೀವೇ ಆಶ್ಚರ್ಯಪಡುತ್ತೀರಿ. ಈಗ ನಾವು ನಿಮ್ಮ ಕಣ್ಣುಗಳ ಇನ್ನೊಬ್ಬ ಹಸಿರು ಹೀರೋ ಬಗ್ಗೆ ಮಾತನಾಡೋಣ. ಅದೇ ಪಾಲಕ್ ಸೊಪ್ಪು ಮತ್ತು ಇತರ ಹಸಿರು ಎಲೆಗಳ ತರಕಾರಿಗಳು. ಪಾಲಕ್ ಸೊಪ್ಪಿನಲ್ಲಿ ಲುಟೀನ್ ಮತ್ತು ಜಿಯಾಕ್ಸಾನ್ಹನ್ ಇರುತ್ತವೆ. ಇವೆರಡೂ ಬಹಳ ಶಕ್ತಿಯುತವಾದ ಆಂಟಿ ಆಕ್ಸಿಡೆಂಟ್ಗಳಾಗಿವೆ ಮತ್ತು ಇವು ಮಾನವನ ಕಣ್ಣಿನ ಮ್ಯಾಕ್ಯುಲಾದಲ್ಲಿ ಹೆಚ್ಚಿನ ಸಾಂದ್ರತೆಯಲ್ಲಿ ಕಂಡುಬರುತ್ತವೆ. ಇವು ನಿಮ್ಮ ಕಣ್ಣುಗಳಿಗೆ ನೈಸರ್ಗಿಕ ಸನ್ಬ್ಲಾಕ್ ಅಥವಾ ಸನ್ಸ್ಕ್ರೀನ್ನಂತೆ ವರ್ತಿಸುತ್ತವೆ ಮತ್ತು ಹಾನಿಕಾರಕ ಬೆಳಕಿನ ಕಿರಣಗಳಿಂದ ಕಣ್ಣನ್ನು ರಕ್ಷಿಸುತ್ತವೆ. ಇವುಗಳನ್ನು ಒಳಗಿನಿಂದ ಧರಿಸುವ ಸನ್ಗ್ಲಾಸ್ಗಳೆಂದು ಭಾವಿಸಿ. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಅಥವಾ ಸಾಸಿವೆ ಸೊಪ್ಪನ್ನು ವಾರಕ್ಕೆ ಕನಿಷ್ಠ 3ರಿಂದ 4 ಬಾರಿ ನಿಮ್ಮ ಆಹಾರದಲ್ಲಿ ಸೇರಿಸುವುದರಿಂದ ನಿಮ್ಮ ಕಣ್ಣುಗಳು ತಮ್ಮನ್ನು ತಾವು ರಿಪೇರಿ ಮಾಡಿಕೊಳ್ಳಲು ಬೇಕಾದ ಕಚ್ಚಾ ವಸ್ತುಗಳನ್ನು ಒದಗಿಸಿದಂತಾಗುತ್ತದೆ. ನೀವು ಮಾಂಸಾಹಾರಿಗಳಾಗಿದ್ದರೆ ಮೊಟ್ಟೆಗಳು ಕೂಡ ಈ ಪೋಷಕಾಂಶಗಳ ಅದ್ಭುತ ಮೂಲವಾಗಿದೆ. ಜೊತೆಗೆ ಇದರಲ್ಲಿರುವ ಜಿಂಕ್, ವಿಟಮಿನ್ಗಳನ್ನು ದೇಹವು ಉತ್ತಮವಾಗಿ ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಆದರೆ ನೆನಪಿಡಿ, ಈ ತರಕಾರಿಗಳನ್ನು ಅತಿಯಾಗಿ ಬೇಯಿಸುವುದರಿಂದ ಪೋಷಕಾಂಶಗಳು ನಾಶವಾಗಬಹುದು. ಆದ್ದರಿಂದ ಅವುಗಳನ್ನು ಸ್ವಲ್ಪ ಹಬೆಯಲ್ಲಿ ಬೇಯಿಸಿ ಅಥವಾ ಸೂಪ್ಗಳಲ್ಲಿ ಬಳಸಲು ಪ್ರಯತ್ನಿಸಿ. ಈಗ ಆಹಾರದಿಂದ ಸ್ವಲ್ಪ ದೂರ ಸರಿದು ಆಧುನಿಕ ಕಿವಿಗಳಿಗೆ ವಿಚಿತ್ರವಾಗಿ ಕೇಳಿಸಬಹುದಾದ ಆದರೆ ಹೆಚ್ಚು ಪರಿಣಾಮಕಾರಿಯಾದ ಒಂದು ವಿವಾದಾತ್ಮಕ ಮತ್ತು ಪ್ರಾಚೀನ ತಂತ್ರದ ಬಗ್ಗೆ ಮಾತನಾಡೋಣ. ನಾನು ಬೆಳಗಿನ ಲಾಲಾರಸದ ಅಥವಾ ಎಂಜಲಿನ ಬಳಕೆಯ ಬಗ್ಗೆ ಮಾತನಾಡುತ್ತಿದ್ದೇನೆ. ಆಯುರ್ವೇದ ಮತ್ತು ಅನೇಕ ಪ್ರಾಚೀನ ನೈಸರ್ಗಿಕ ಚಿಕಿತ್ಸಾ ಸಂಪ್ರದಾಯಗಳಲ್ಲಿ ನೀವು ಹಲ್ಲುಜ್ಜುವ ಅಥವಾ ನೀರು ಕುಡಿಯುವ ಮೊದಲು ಬೆಳಗ್ಗೆ ಎದ್ದ ತಕ್ಷಣ ಬಾಯಿಯಲ್ಲಿ ಉತ್ಪತ್ತಿಯಾಗುವ ಲಾಲಾರಸವನ್ನು ಔಷಧೀಯ ಎಂದು ಪರಿಗಣಿಸಲಾಗುತ್ತದೆ. ಇದು ಪ್ರಬಲವಾದ ಆಂಟಿ ಇನ್ಫ್ಲಮೇಟರಿ ಗುಣಗಳನ್ನು ಹೊಂದಿದೆ ಮತ್ತು ಗುಣಪಡಿಸುವ ಕಿಣ್ವಗಳನ್ನು ಅಥವಾ ಎನ್ಸೈಮ್ಗಳನ್ನು ಹೊಂದಿರುತ್ತದೆ. ನೀವು ಕಣ್ಣಿಗೆ ಕಾಡಿಗೆ ಹಚ್ಚುವಂತೆಯೇ ಈ ಬೆಳಗಿನ ಲಾಲಾರಸವನ್ನು ನಿಮ್ಮ ಕಣ್ಣುಗಳಿಗೆ ಹಚ್ಚುವುದರಿಂದ ಒಣ ಕಣ್ಣುಗಳು, ಸೋಂಕು ಮತ್ತು ಕಾಲಕ್ರಮೇಣ ಕನ್ನಡಕದ ಪವರನ್ನು ಕಡಿಮೆ ಮಾಡುವುದು ಸೇರಿದಂತೆ ಅನೇಕ ಕಣ್ಣಿನ ಸಮಸ್ಯೆಗಳಿಗೆ ಸಹಾಯ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಇದು ತುಂಬಾ ಸರಳವಾಗಿ ಕೇಳಿಸಬಹುದು, ಆದರೆ ಇದಕ್ಕೆ ಶಿಸ್ತು ಬೇಕು. ಇದರ ಹಿಂದಿನ ಲಾಜಿಕ್ ಏನೆಂದರೆ, ನಿದ್ದೆಯ ಸಮಯದಲ್ಲಿ ದೇಹವು ನಿರ್ದಿಷ್ಟ ಪ್ರತಿಕಾಯಗಳು ಮತ್ತು ಕಿಣ್ವಗಳನ್ನು ಉತ್ಪಾದಿಸುತ್ತದೆ. ಅವು ಎದ್ದ ತಕ್ಷಣ ಬಾಯಿಯಲ್ಲಿರುತ್ತವೆ. ಇದನ್ನು ಕಣ್ಣುಗಳಿಗೆ ಹಚ್ಚಿದಾಗ ಅದು ಕಣ್ಣೀರಿನ ನಾಳಗಳನ್ನು ತೆರವುಗೊಳಿಸಲು ಮತ್ತು ಕಣ್ಣುಗಳನ್ನು ಹಿತವಾಗಿಸಲು ಸಹಾಯ ಮಾಡುತ್ತದೆ. ನಿಮಗೆ ಈ ವಿಧಾನದಲ್ಲಿ ಆರಾಮವೆನಿಸಿದರೆ ಇದನ್ನು ಪ್ರಯತ್ನಿಸಿ. ಡಾರ್ಕ್ ಅಥವಾ ಕಣ್ಣಿನ ಕಪ್ಪು ವರ್ತುಲಗಳನ್ನು ಗುಣಪಡಿಸಲು ಮತ್ತು ದೃಷ್ಟಿಯ ಸ್ಪಷ್ಟತೆಯನ್ನು ಸುಧಾರಿಸಲು ಇದು ಪರಿಣಾಮಕಾರಿ ಎಂದು ಅನೇಕ ಜನರು ನಂಬುತ್ತಾರೆ. ಈಗ ನಾವು ನಮ್ಮ ಗಮನವನ್ನು ದೈಹಿಕ ವ್ಯಾಯಾಮಗಳ ಕಡೆಗೆ ಬದಲಾಯಿಸೋಣ. ನಿಮ್ಮ ಬೈಸೆಪ್ಸ್ ಬೆಳೆಸಲು ನೀವು ಜಿಮ್ಮಿಗೆ ಹೋಗುವಂತೆಯೇ ನಿಮ್ಮ ದೃಷ್ಟಿಯನ್ನು ಸುಧಾರಿಸಲು ನಿಮ್ಮ ಕಣ್ಣಿನ ಸ್ನಾಯುಗಳಿಗೆ ವ್ಯಾಯಾಮ ಮಾಡಬೇಕಾಗುತ್ತದೆ. ನಮ್ಮ ಆಧುನಿಕ ಜೀವನ ಶೈಲಿಯ ಸಮಸ್ಯೆಯೆಂದರೆ ನಮ್ಮ ಕಣ್ಣುಗಳು ಒಂದೇ ಕಡೆ ನೆಟ್ಟ ದೃಷ್ಟಿಯಲ್ಲಿ ಲಾಕ್ ಆಗಿರುತ್ತವೆ. ನಾವು ಅಪರೂಪಕ್ಕೆ ಎಡಕ್ಕೆ ಅಥವಾ ಬಲಕ್ಕೆ ಸಂಪೂರ್ಣವಾಗಿ ನೋಡುತ್ತೇವೆ ಅಥವಾ ನಮ್ಮ ಕಣ್ಣುಗಳನ್ನು ತಿರುಗಿಸುತ್ತೇವೆ. ಇದು ಸ್ನಾಯುಗಳ ಬಿಗಿತಕ್ಕೆ ಕಾರಣವಾಗುತ್ತದೆ. ನಾನು ನಿಮಗೆ ಕಲಿಸಲು ಬಯಸುವ ಮೊದಲ ವ್ಯಾಯಾಮ ಪೆನ್ಸಿಲ್ ಪುಷಪ್. ಹತ್ತಿರದ ವಸ್ತುಗಳನ್ನು ನೋಡುವಾಗ ಕಣ್ಣುಗಳು ಒಟ್ಟಿಗೆ ಕೆಲಸ ಮಾಡಲು ಸಾಧ್ಯವಾಗದ ಸ್ಥಿತಿಗೆ ಇದು ಅತ್ಯುತ್ತಮವಾಗಿದೆ. ನಿಮ್ಮ ಮೂಗು ಮತ್ತು ಮುಖದ ಮುಂಭಾಗದಲ್ಲಿ ಕೈಯಳತೆಯ ದೂರದಲ್ಲಿ ಪೆನ್ಸಿಲ್ ಒಂದನ್ನು ಹಿಡಿದುಕೊಳ್ಳಿ. ನಿಮ್ಮ ಕಣ್ಣುಗಳನ್ನು ಪೆನ್ಸಿಲಿನ ತುದಿಯ ಮೇಲೆ ಫೋಕಸ್ ಮಾಡಿ. ಪೆನ್ಸಿಲಿನ ತುದಿಯ ಮೇಲಿನ ಗಮನವನ್ನು ಕಳೆದುಕೊಳ್ಳದಂತೆ ನಿಧಾನವಾಗಿ ಪೆನ್ಸಿಲ್ ಅನ್ನು ನಿಮ್ಮ ಮೂಗಿನ ಹತ್ತಿರ ತನ್ನಿ. ಆ ತುದಿ ನಿಮಗೆ ಎರಡಾಗಿ ಕಾಣುವವರೆಗೆ, ಅಂದರೆ ಡಬಲ್ ಆಗಿ ಕಾಣುವವರೆಗೆ ಅದನ್ನು ಎಷ್ಟು ಸಾಧ್ಯವೋ ಅಷ್ಟು ಹತ್ತಿರ ತನ್ನಿ. ನಂತರ ನಿಧಾನವಾಗಿ ಅದನ್ನು ಮತ್ತೆ ಹೊರಕ್ಕೆ ಸರಿಸಿ. ಇದನ್ನು 10ರಿಂದ 15 ಬಾರಿ ಮಾಡಿ. ಈ ವ್ಯಾಯಾಮವು ಕಣ್ಣಿನ ಚಲನೆ ಮತ್ತು ಫೋಕಸ್ ಅನ್ನು ನಿಯಂತ್ರಿಸುವ ಸ್ನಾಯುಗಳಿಗೆ ತರಬೇತಿ ನೀಡುತ್ತದೆ. ಮತ್ತೊಂದು ಶಕ್ತಿಯುತ ವ್ಯಾಯಾಮವೆಂದರೆ ಕಣ್ಣುಗುಡ್ಡಗಳನ್ನು ತಿರುಗಿಸುವುದು. ನಿಮ್ಮ ಬೆನ್ನುಹರಿಯನ್ನು ನೇರವಾಗಿಸಿ ಆರಾಮಾಗಿ ಕುಳಿತುಕೊಳ್ಳಿ. ನಿಮ್ಮ ತಲೆಯನ್ನು ಚಲಿಸದೆಯೇ ಸೀಲಿಂಗ್ ಕಡೆಗೆ ಎಷ್ಟು ಸಾಧ್ಯವೋ ಅಷ್ಟು ಮೇಲಕ್ಕೆ ನೋಡಿ. ನಂತರ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ಗಡಿಯಾರದ ದಿಕ್ಕಿನಲ್ಲಿ ಅಥವಾ ಕ್ಲಾಕ್ವೈಸ್ ಆಗಿ ವೃತ್ತಾಕಾರದಲ್ಲಿ ಚಲಿಸಿ. ಬಲಕ್ಕೆ ನೋಡಿ, ನಂತರ ನೆಲಕ್ಕೆ ನೋಡಿ, ನಂತರ ಎಡಕ್ಕೆ ಮತ್ತು ಮತ್ತೆ ಮೇಲಕ್ಕೆ ನೋಡಿ. ನಿಮ್ಮ ಮುಂದೆ ಒಂದು ದೈತ್ಯ ಗಡಿಯಾರವಿದೆ ಮತ್ತು ನೀವು ನಿಮ್ಮ ಕಣ್ಣುಗಳಿಂದ ಅದರ ಅಂಕಿಗಳನ್ನು ಟ್ರೇಸ್ ಮಾಡುತ್ತಿದ್ದೀರಿ ಎಂದು ಊಹಿಸಿಕೊಳ್ಳಿ. ಇದನ್ನು 5 ಬಾರಿ ಕ್ಲಾಕ್ವೈಸ್ ಮತ್ತು ನಂತರ 5 ಬಾರಿ ಆಂಟಿ ಕ್ಲಾಕ್ವೈಸ್ ಮಾಡಿ. ಆರಂಭದಲ್ಲಿ ನಿಮಗೆ ಸ್ವಲ್ಪ ಆಯಾಸ ಅಥವಾ ಸಣ್ಣ ತಲೆನೋವು ಅನಿಸಬಹುದು, ಏಕೆಂದರೆ ಈ ಸ್ನಾಯುಗಳು ದೀರ್ಘಕಾಲದವರೆಗೆ ನಿಷ್ಕ್ರಿಯವಾಗಿದ್ದವು. ಅದು ಸಹಜ. ಈ ವ್ಯಾಯಾಮವು ಕಣ್ಣುಗಳಿಗೆ ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತದೆ ಮತ್ತು ಸ್ಕ್ರೀನ್ ನೋಡುವುದರಿಂದ ಉಂಟಾಗುವ ಬಿಗಿತವನ್ನು ಮುರಿಯುತ್ತದೆ. ಇದನ್ನು ಮಾಡಿದ ನಂತರ ನಿಮ್ಮ ಅಂಗೈಗಳು ಬಿಸಿಯಾಗುವವರೆಗೆ ಜೋರಾಗಿ ಉಜ್ಜಿ. ಕಣ್ಣಿನ ರೆಪ್ಪೆಗಳ ಮೇಲೆ ಒತ್ತಡ ಹಾಕದೆಯೇ ನಿಮ್ಮ ಮುಚ್ಚಿದ ಕಣ್ಣುಗಳ ಮೇಲೆ ಬೆಚ್ಚಗಿನ ಅಂಗೈಗಳನ್ನು ಬಟ್ಟಿಲಿನ ಆಕಾರದಲ್ಲಿ ಇಡಿ. ನಿಮ್ಮ ಕೈಗಳಿಂದ ನಿಮ್ಮ ಕಣ್ಣುಗಳಿಗೆ ಶಾಖ ವರ್ಗಾವಣೆಯಾಗುವುದನ್ನು ಅನುಭವಿಸಿ. ಇದನ್ನು ಪಾಮಿಂಗ್ ಎಂದು ಕರೆಯಲಾಗುತ್ತದೆ. ಇದು ನಂಬಲಾಗದಷ್ಟು ಆರಾಮದಾಯಕವಾಗಿದ್ದು ಮತ್ತು ಆಪ್ಟಿಕ್ ನರವನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತದೆ. ಈಗ ನಾವು ತ್ರಾಟಕ ಕ್ರಿಯೆ ಎಂಬ ಅತ್ಯಂತ ನಿರ್ದಿಷ್ಟ ಮತ್ತು ಶಕ್ತಿಯುತ ಯೋಗದ ಅಭ್ಯಾಸವನ್ನು ಚರ್ಚಿಸೋಣ. ತ್ರಾಟಕ ಎಂದರೆ ಸ್ಥಿರವಾಗಿ ದಿಟ್ಟಿಸುವುದು. ಇದು ಧ್ಯಾನದ ಒಂದು ವಿಧಾನವಾಗಿದ್ದು ಕಣ್ಣುಗಳಿಗೆ ಶುದ್ಧೀಕರಣ ತಂತ್ರವಾಗಿಯೂ ಕಾರ್ಯನಿರ್ವಹಿಸುತ್ತದೆ. ಕಣ್ಣುಗಳಿಂದ ನೀರು ಬರುವವರೆಗೆ ಕಣ್ಣು ವಿಟಿಕಿಸದೆ ಮೇಣದ ಬತ್ತಿಯ ಜ್ವಾಲೆಯಂತಹ ಒಂದೇ ಬಿಂದುವಿನತ್ತ ನೋಡುವುದು ಈ ಅಭ್ಯಾಸವಾಗಿದೆ. ಇದನ್ನು ಸರಿಯಾಗಿ ಮತ್ತು ಸುರಕ್ಷಿತವಾಗಿ ಮಾಡುವುದು ಹೇಗೆ ಎಂಬುದು ಇಲ್ಲಿದೆ. ಶಾಂತವಾದ ಕತ್ತಲೆ ಕೋಣೆಯನ್ನು ಆರಿಸಿ. ಮೇಣದ ಬತ್ತಿಯನ್ನು ಒಂದು ಸ್ಟ್ಯಾಂಡ್ ಮೇಲೆ ಇರಿಸಿ. ಇದರಿಂದ ನೀವು ಕುಳಿತಾಗ ಜ್ವಾಲೆಯು ನಿಖರವಾಗಿ ನಿಮ್ಮ ಕಣ್ಣಿನ ಮಟ್ಟದಲ್ಲಿರುತ್ತದೆ.
ನೀವು ಮೇಣದ ಬತ್ತಿಯಿಂದ ಸುಮಾರು ಕೈಯಳತೆಯ ದೂರದಲ್ಲಿ ಕುಳಿತುಕೊಳ್ಳಬೇಕು. ನಿಮ್ಮ ಬೆನ್ನನ್ನು ನೇರವಾಗಿ ಇರಿಸಿ ಆರಾಮದಾಯಕವಾಗಿ ಚಕಾಮಕ್ಕಿ ಹಾಕಿ ಕುಳಿತುಕೊಳ್ಳಿ. ಮೇಣದ ಬತ್ತಿಯನ್ನು ಹಚ್ಚಿ ಮತ್ತು ಬತ್ತಿಯ ಮೇಲಿರುವ ಜ್ವಾಲೆಯ ಪ್ರಕಾಶಮಾನವಾದ ಭಾಗವನ್ನು ಸ್ಥಿರವಾಗಿ ನೋಡಿ. ಕಣ್ಣು ಮಿಟುಕಿಸದಿರಲು ಪ್ರಯತ್ನಿಸಿ. ನಿಮ್ಮ ಕಣ್ಣುಗಳನ್ನು ಅಗಲವಾಗಿ ತೆರೆದಿಡಿ. ಆರಂಭದಲ್ಲಿ ನಿಮ್ಮ ಕಣ್ಣುಗಳಲ್ಲಿ ನೀರು ಬೇಗನೆ ಬರುತ್ತದೆ ಮತ್ತು ನಮಗೆ ಬೇಕಾಗಿರುವುದು ಅದೇ. ಈ ಕಣ್ಣೀರು ಭಾವನಾತ್ಮಕ ಕಣ್ಣೀರು ಅಲ್ಲ, ಅವು ಶಾರೀರಿಕ ಕಣ್ಣೀರು. ಇವು ಕಣ್ಣುಗಳಿಂದ ಕಲ್ಮಶಗಳನ್ನು ಮತ್ತು ವಿಷವನ್ನು ಹೊರಹಾಕುತ್ತವೆ. ನಿಮಗೆ ಆರಾಮದಾಯಕವಾಗಿ ನೋಡುವುದನ್ನು ಮುಂದುವರಿಸಿ. ನಂತರ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮತ್ತು ನಿಮ್ಮ ಹುಬ್ಬುಗಳ ನಡುವಿನ ಬಿಂದುವಿನಲ್ಲಿ ಜ್ವಾಲೆಯ ನಂತರದ ಚಿತ್ರವನ್ನು ಊಹಿಸಲು ಪ್ರಯತ್ನಿಸಿ. ತ್ರಾಟಕ ಏಕಾಗ್ರತೆಯನ್ನು ಸುಧಾರಿಸುತ್ತದೆ, ಕಣ್ಣಿನ ಸ್ನಾಯುಗಳನ್ನು ಬಲಪಡಿಸುತ್ತದೆ ಮತ್ತು ನಿಯಮಿತವಾಗಿ ಅಭ್ಯಾಸ ಮಾಡಿದರೆ ದೃಷ್ಟಿಯನ್ನು ಗಮನಾರ್ಹವಾಗಿ ಸುಧಾರಿಸುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ನಿಮಗೆ ಎಪಿಲೆಪ್ಸಿ ಅಂದರೆ ಮೂರ್ಛೆ ರೋಗ ಅಥವಾ ತೀವ್ರ ಕಣ್ಣಿನ ಆಯಾಸವಿದ್ದರೆ ಇದನ್ನು ಮಾಡುವ ಮುಂದು ತಜ್ಞರನ್ನು ಸಂಪರ್ಕಿಸಿ. ನಾವು ಅಭ್ಯಾಸಗಳ ಬಗ್ಗೆ ಮಾತನಾಡುತ್ತಿರುವುದರಿಂದ ಆಧುನಿಕ ಜಗತ್ತಿನಲ್ಲಿ ನಮ್ಮ ಕಣ್ಣುಗಳ ದೊಡ್ಡ ಶತ್ರುವಾಗಿರುವ ಸ್ಕ್ರೀನ್ ಬಗ್ಗೆ ಮಾತನಾಡೋಣ. ನಾವು ಕಂಪ್ಯೂಟರ್ ಮತ್ತು ಫೋನ್ಗಳನ್ನು ಬಳಸುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಲು ಸಾಧ್ಯವಿಲ್ಲ, ಏಕೆಂದರೆ ನಮ್ಮ ಕೆಲಸವು ಅವುಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಆದರೆ ನಾವು ಸ್ಮಾರ್ಟ್ ಆಗಿರಬಹುದು. ನೀವು 20-20-20 ನಿಯಮವನ್ನು ಅನುಸರಿಸಬೇಕು. ಇದು ತುಂಬಾ ಸರಳವಾಗಿದೆ. ಪ್ರತಿ 20 ನಿಮಿಷಗಳಿಗೊಮ್ಮೆ ನಿಮ್ಮ ಸ್ಕ್ರೀನಿಂದ 20 ಸೆಕೆಂಡುಗಳ ಕಾಲ ವಿರಾಮ ತೆಗೆದುಕೊಳ್ಳಿ ಮತ್ತು 20 ಅಡಿ ದೂರದಿರುವ ಯಾವುದನ್ನಾದರೂ ನೋಡಿ. 20 ಅಡಿ ಏಕೆ? ಏಕೆಂದರೆ 20 ಅಡಿ ದೂರವು ಮಾನವನ ಕಣ್ಣಿನ ಸ್ನಾಯುಗಳು ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗುವ ದೂರವಾಗಿದೆ. ನಿಮ್ಮ ಕಿಟಕಿಯ ಹೊರಗೆ ಮರ ಅಥವಾ ಕಟ್ಟಡವನ್ನು ನೋಡಿದಾಗ ನಿಮ್ಮ ಕಣ್ಣುಗಳು ರೀಸೆಟ್ ಆಗಲು ಅವಕಾಶ ಸಿಗುತ್ತದೆ. ಇದು ನಿಮ್ಮ ಕಣ್ಣುಗಳಿಗೆ ಮಿನಿ ನಿದ್ದೆ ಮಾಡಿದಂತೆ. ಅಲ್ಲದೆ ನಿಮ್ಮ ಸ್ಕ್ರೀನ್ ಸುತ್ತಮುತ್ತಲಿನ ಬೆಳಕಿಗಿಂತ ಪ್ರಕಾಶಮಾನವಾಗಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಕತ್ತಲೆ ಕೋಣೆಯಲ್ಲಿ ಪ್ರಕಾಶಮಾನವಾದ ಫೋನಲ್ಲಿ ಕೆಲಸ ಮಾಡುವುದು ಅಪಾಯಕ್ಕೆ ಆಹ್ವಾನ ನೀಡಿದಂತೆ. ಇದು ರೆಟಿನಾದ ಮೇಲೆ ಅಪಾರ ಒತ್ತಡವನ್ನು ಹಾಕುತ್ತದೆ. ನೀವು ಸ್ಕ್ರೀನ್ಗಳನ್ನು ಬಳಸುತ್ತಿರುವಾಗ ಯಾವಾಗಲೂ ಕೋಣೆಯಲ್ಲಿ ಲೈಟ್ ಆನ್ ಮಾಡಿಡಿ. ಬೆಳೆಸಿಕೊಳ್ಳಬೇಕಾದ ಮತ್ತೊಂದು ಸುಂದರವಾದ ಅಭ್ಯಾಸವೆಂದರೆ ನಿಮ್ಮ ಕಣ್ಣುಗಳನ್ನು ಸರಿಯಾಗಿ ತೊಳೆಯುವುದು. ಹೆಚ್ಚಿನ ಜನರು ಮುಖಕ್ಕೆ ಸುಮ್ಮನೆ ನೀರು ಎರಚುತ್ತಾರೆ. ಆದರೆ ಆಯುರ್ವೇದದ ವಿಧಾನ ಸ್ವಲ್ಪ ವಿಭಿನ್ನವಾಗಿದೆ. ಬೆಳಿಗ್ಗೆ ನಿಮ್ಮ ಬಾಯಿಯಲ್ಲಿ ನೀರನ್ನು ತುಂಬಿಕೊಳ್ಳಿ ಮತ್ತು ನಿಮ್ಮ ಕೆನ್ನೆಗಳು ಉಬ್ಬುವಂತೆ ಹಿಡಿದುಕೊಳ್ಳಿ. ಬಾಯಿಯಲ್ಲಿ ನೀರನ್ನು ಹಿಡಿದುಕೊಂಡೇ ನಿಮ್ಮ ತೆರೆದ ಕಣ್ಣುಗಳ ಮೇಲೆ ತಣ್ಣೀರು ಎರಚಿ. ನಾವು ಬಾಯಿಯನ್ನು ಏಕೆ ತುಂಬಿಕೊಳ್ಳುತ್ತೇವೆ? ಏಕೆಂದರೆ ಕೆನ್ನೆಗಳು ಉಬ್ಬಿದಾಗ ಉಂಟಾಗುವ ಒತ್ತಡವು ಮುಖದ ಸ್ನಾಯುಗಳನ್ನು ವಿಸ್ತರಿಸುತ್ತದೆ ಮತ್ತು ಕಣ್ಣುಗಳನ್ನು ಉತ್ತಮವಾಗಿ ಒಡ್ಡಿಸುತ್ತದೆ ಮತ್ತು ಬಾಯಿಯಲ್ಲಿರುವ ತಂಪಾದ ನೀರು ತಲೆಯ ಭಾಗದ ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ. ಬಾಯಿಯಲ್ಲಿ ನೀರನ್ನು ಹಿಡಿದುಕೊಂಡು ಕಣ್ಣುಗಳ ಮೇಲೆ ತಣ್ಣೀರು ಎರಚುವುದು ಅತ್ಯಂತ ಉಲ್ಲಾಸದಾಯಕವಾಗಿದೆ ಮತ್ತು ಮುಖದ ಪ್ರದೇಶಕ್ಕೆ ರಕ್ತದ ಹರಿವನ್ನು ಹೆಚ್ಚಿಸುತ್ತದೆ.
ಇದನ್ನು ಪ್ರತಿದಿನ ಬೆಳಿಗ್ಗೆ ಮತ್ತು ನೀವು ಹೊರಗಿನಿಂದ ಮನೆಗೆ ಬಂದಾಗೆಲ್ಲ ಮಾಡಿ. ಇದು ಧೂಳು, ಅಲರ್ಜಿ ಉಂಟುಮಾಡುವ ಕಣಗಳನ್ನು ತೊಳೆಯುತ್ತದೆ ಮತ್ತು ಶಾಖವನ್ನು ನಿವಾರಿಸುತ್ತದೆ. ಸರಿಯಾದ ನಿದ್ದೆಯ ಪಾತ್ರವನ್ನು ಮರೆಯಬಾರದು. ನಿಮ್ಮ ಕಣ್ಣುಗಳು ಅತ್ಯಂತ ಸಕ್ರಿಯ ಇಂದ್ರಿಯ ಅಂಗವಾಗಿದೆ. ಅವು ದಿನವಿಡೀ ಲಕ್ಷಾಂತರ ಚಿತ್ರಗಳನ್ನು ಸೆರೆಹಿಡಿಯುತ್ತಿವೆ, ಬಣ್ಣಗಳನ್ನು ಪ್ರಕ್ರಿಯೆಗೊಳಿಸುತ್ತಿವೆ ಮತ್ತು ಫೋಕಸ್ ಅನ್ನು ಸರಿಹೊಂದಿಸುತ್ತಿವೆ. ರಿಪೇರಿಯಾಗಲು ಅವುಗಳಿಗೆ ವಿಶ್ರಾಂತಿ ಬೇಕು. ನೀವು 7ರಿಂದ 8 ಗಂಟೆಗಳ ಕಾಲ ನಿದ್ದೆ ಮಾಡದಿದ್ದರೆ ನಿಮ್ಮ ಕಣ್ಣುಗಳು ಕೆಂಪಾಗುತ್ತವೆ, ಊದಿಕೊಳ್ಳುತ್ತವೆ ಮತ್ತು ದುರ್ಬಲವಾಗುತ್ತವೆ. ನಿದ್ದೆಯ ಕೊರತೆಯು ಒಣಕಣ್ಣುಗಳು ಮತ್ತು ಕಣ್ಣುಗಳ ನಡುಕಕ್ಕೆ ಕಾರಣವಾಗುತ್ತದೆ. ನಿದ್ದೆಯ ಸಮಯದಲ್ಲಿ ನಿಮ್ಮ ಕಣ್ಣುಗಳನ್ನು ಹೈಡ್ರೇಟ್ ಮಾಡುವ ನೈಸರ್ಗಿಕ ಕಣ್ಣೀರನ್ನು ನಿಮ್ಮ ದೇಹವು ಮರುಪೂರಣಗೊಳಿಸುತ್ತದೆ. ನೀವು ಸೋಷಿಯಲ್ ಮೀಡಿಯಾ ನೋಡ್ತಾ ತಡರಾತ್ರಿಯವರೆಗೂ ಎಚ್ಚರವಾಗಿದ್ದರೆ ನಿಮ್ಮ ಕಣ್ಣುಗಳಿಗೆ ಬೇಕಾದ ಚೇತರಿಕೆಯ ಸಮಯವನ್ನು ನೀವು ನಿರಾಕರಿಸುತ್ತಿದ್ದೀರಿ ಎಂದರ್ಥ. ಮಲಗುವ ಕನಿಷ್ಠ 1 ಗಂಟೆ ಮೊದಲು ಎಲ್ಲ ಡಿಜಿಟಲ್ ಸಾಧನಗಳನ್ನು ದೂರವಿಡಲು ಪ್ರಯತ್ನಿಸಿ. ಸ್ಕ್ರೀನ್ಗಳಿಂದ ಬರುವ ನೀಲಿ ಬೆಳಕು ಅಥವಾ ಬ್ಲೂ ಲೈಟ್ ನಿಮ್ಮ ನಿದ್ದೆಯ ಹಾರ್ಮೋನ್ ಮೆಲಟೋನಿನ್ ಅನ್ನು ಅಸ್ತವ್ಯಸ್ತಗೊಳಿಸುತ್ತದೆ, ನಿಮ್ಮನ್ನು ಎಚ್ಚರವಾಗಿರಿಸುತ್ತದೆ ಮತ್ತು ನಿಮ್ಮ ಕಣ್ಣುಗಳನ್ನು ಆಯಾಸಗೊಳಿಸುತ್ತದೆ. ಬದಲಿಗೆ ಹಿತವಾದ ಸಂಗೀತವನ್ನು ಕೇಳಿ ಅಥವಾ ಪುಸ್ತಕವನ್ನು ಓದಿ ಅಥವಾ ನಿಮ್ಮ ಕುಟುಂಬದೊಂದಿಗೆ ಮಾತನಾಡಿ. ನಿಮ್ಮ ಜೀರ್ಣಕ್ರಿಯೆ ಮತ್ತು ನಿಮ್ಮ ದೃಷ್ಟಿಯ ನಡುವೆ ನೇರ ಸಂಬಂಧವಿದೆ. ಆಯುರ್ವೇದದಲ್ಲಿ ಪಿತ್ತದೋಷ ಅಥವಾ ಬೆಂಕಿ ಮತ್ತು ಶಾಖದ ಅಂಶವು ಕಣ್ಣುಗಳನ್ನು ನಿಯಂತ್ರಿಸುತ್ತದೆ ಎಂದು ಹೇಳಲಾಗುತ್ತದೆ. ನಿಮಗೆ ಸಾಕಷ್ಟು ಅಸಿಡಿಟಿ, ಎದೆಯುರಿ ಅಥವಾ ಮಲಬದ್ಧತೆ ಇದ್ದರೆ ನಿಮ್ಮ ಕರುಳಿನಿಂದ ಬರುವ ವಿಷತ್ವವು ಕಳಪೆ ದೃಷ್ಟಿ ಅಥವಾ ಕಣ್ಣು ಉರಿಯುವ ರೂಪದಲ್ಲಿ ಕಾಣಿಸಿಕೊಳ್ಳಬಹುದು. ಆದ್ದರಿಂದ ನಿಮ್ಮ ಹೊಟ್ಟೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಅತ್ಯಗತ್ಯ. ಅತಿಯಾದ ಮಸಾಲೆಯುಕ್ತ ಆಹಾರಗಳು, ಕರಿದ ಆಹಾರಗಳು ಮತ್ತು ಸಂಸ್ಕರಿಸಿದ ಜಂಕ್ ಫುಡ್ ಅನ್ನು ತಪ್ಪಿಸಿ. ಸೌತೆಕಾಯಿ, ಕಲ್ಲಂಗಡಿ ಮತ್ತು ಎಳನೀರಿನಂತಹ ತಂಪಾದ ಆಹಾರಗಳನ್ನು ಸೇವಿಸಿ. ನಿಮ್ಮ ದೇಹವನ್ನು ಹೈಡ್ರೇಟ್ ಮಾಡಿ. ನಿರ್ಜಲೀಕರಣವು ಒಣಕಣ್ಣುಗಳಿಗೆ ಕಾರಣವಾಗುತ್ತದೆ. ಇದು ಸೋಂಕಿಗೆ ಹೆಚ್ಚು ಒಳಗಾಗುವಂತೆ ಮಾಡುತ್ತದೆ. ಸಾಕಷ್ಟು ನೀರು ಕುಡಿಯುವುದರಿಂದ ನಿಮ್ಮ ಕಣ್ಣುಗಳು ತೇವಾಂಶದಿಂದ ಮತ್ತು ಆರಾಮದಾಯಕವಾಗಿರಲು ಸಾಕಷ್ಟು ಕಣ್ಣೀರನ್ನು ಉತ್ಪಾದಿಸುತ್ತವೆ ಎಂದು ಖಚಿತಪಡಿಸುತ್ತದೆ. ಡೆಸ್ಕ್ನಲ್ಲಿ ಹೆಚ್ಚು ಸಮಯ ಕಳೆಯುವವರಿಗೆ ನಾನು ಇನ್ನೂ ಕೆಲವು ತ್ವರಿತ ಸಲಹೆಗಳನ್ನು ನೀಡುತ್ತೇನೆ. ನಿಮ್ಮ ಮಾನಿಟರ್ ಅನ್ನು ಹೊಂದಿಸಿಕೊಳ್ಳಿ. ಇದರಿಂದ ಸ್ಕ್ರೀನ್ನ ಮೇಲ್ಭಾಗವು ಕಣ್ಣಿನ ಮಟ್ಟದಲ್ಲಿ ಅಥವಾ ಸ್ವಲ್ಪ ಕೆಳಗೆ ಇರುತ್ತದೆ. ನೀವು ಸ್ವಲ್ಪ ಕೆಳಗೆ ನೋಡುತ್ತಿದ್ದೀರಿ ಎಂಬುದನ್ನು ಇದು ಖಚಿತಪಡಿಸುತ್ತದೆ. ಇದು ಕಣ್ಣುರೆಪ್ಪೆಯಿಂದ ಕಣ್ಣನ್ನು ಹೆಚ್ಚು ಆವರಿಸುತ್ತದೆ ಮತ್ತು ಒಣಗುವಿಕೆಯನ್ನು ತಡೆಯುತ್ತದೆ. ನೀವು ಸ್ಕ್ರೀನನ್ನು ಮೇಲಕ್ಕೆತ್ತಿ ನೋಡಿದರೆ ನಿಮ್ಮ ಕಣ್ಣುಗಳು ಹೆಚ್ಚು ಅಗಲವಾಗಿ ತೆರೆದುಕೊಳ್ಳುತ್ತದೆ ಮತ್ತು ಕಣ್ಣೀರು ವೇಗವಾಗಿ ಆವಿಯಾಗುತ್ತದೆ. ಹಾಗೆಯೇ ಕಣ್ಣು ಮಿಟುಕಿಸುವುದನ್ನು ಮರೆಯಬೇಡಿ. ಇದು ಸಿಲ್ಲಿಯಾಗಿ ಕೇಳಿಸಬಹುದು, ಏಕೆಂದರೆ ಕಣ್ಣು ಮಿಟುಕಿಸುವುದು ಅನೈಚ್ಛಿಕ ಕ್ರಿಯೆ. ಆದರೆ ನಾವು ಸ್ಕ್ರೀನ್ ಮೇಲೆ ಏಕಾಗ್ರತೆ ವಹಿಸಿದಾಗ ನಮ್ಮ ಕಣ್ಣು ಮಿಟುಕಿಸುವ ದರವು ಅರ್ಧದಷ್ಟು ಕಡಿಮೆಯಾಗುತ್ತದೆ. ನಾವು ಅಕ್ಷರಶಃ ಕಣ್ಣು ಮಿಟುಕಿಸುವುದನ್ನೇ ಮರೆತು ಬಿಡುತ್ತೇವೆ. ನಿಮ್ಮ ಮಾನಿಟರ್ ಮೇಲೆ ಬ್ಲಿಂಕ್ ಅಥವಾ ಕಣ್ಣು ಮಿಟುಕಿಸಿ ಎಂದು ಬರೆದಿರುವ ಸ್ಟಿಕ್ಕಿ ನೋಟನ್ನು ಹಾಕಿ. ಕಣ್ಣು ಮಿಟುಕಿಸುವುದರಿಂದ ಕಣ್ಣಿನ ಮೇಲೆ ತಾಜಾ ಕಣ್ಣೀರು ಹರಡುತ್ತದೆ, ಕಾರ್ನಿಯಾವನ್ನು ಪೋಷಿಸುತ್ತದೆ. ಈಗ ನಾನು ಸನ್ ಗೇಜಿಂಗ್ ಅಥವಾ ಸೂರ್ಯನನ್ನು ದಿಟ್ಟಿಸುವುದು ಎಂಬ ವಿಷಯದ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಇದು ಪ್ರಾಚೀನ ಅಭ್ಯಾಸವಾಗಿದೆ, ಆದರೆ ಇದನ್ನು ಅತ್ಯಂತ ಎಚ್ಚರಿಕೆಯಿಂದ ಮಾಡಬೇಕು. ಇದರರ್ಥ ಸುಡುಬಿಸಿಲಿನ ಮಧ್ಯಾಹ್ನದ ಸೂರ್ಯನನ್ನು ದಿಟ್ಟಿಸುವುದಲ್ಲ, ಖಂಡಿತವಾಗಿಯೂ ಅಲ್ಲ. ಅದು ನಿಮ್ಮ ರೆಟಿನಾವನ್ನು ಹಾನಿಗೊಳಿಸಬಹುದು. ಸನ್ ಗೇಜಿಂಗ್ ಅನ್ನು ಸೂರ್ಯೋದಯದ ಮೊದಲ ಕೆಲವು ನಿಮಿಷಗಳಲ್ಲಿ ಅಥವಾ ಸೂರ್ಯಾಸ್ತದ ಕೊನೆಯ ಕೆಲವು ನಿಮಿಷಗಳಲ್ಲಿ, ಸೂರ್ಯನು ಕಿತ್ತಲ ಬಣ್ಣದಲ್ಲಿರುವಾಗ ಮತ್ತು ಕಣ್ಣಿಗೆ ನೋವಾಗುವಷ್ಟು ಪ್ರಕಾಶಮಾನವಾಗಿಲ್ಲದಿದ್ದಾಗ ಮಾತ್ರ ಮಾಡಲಾಗುತ್ತದೆ. ಈ ಮೃದುವಾದ ಕಿತ್ತಲ ಬೆಳಕನ್ನು ಕೆಲವೇ ನಿಮಿಷಗಳ ಕಾಲ ನೋಡುವುದು ಪಿನಿಯಲ್ ಗ್ರಂಥಿ ಮತ್ತು ಆಪ್ಟಿಕ್ ನರವನ್ನು ಉತ್ತೇಜಿಸುತ್ತದೆ ಎಂದು ಹೇಳಲಾಗುತ್ತದೆ. ಇದು ಮೆದುಳಿಗೆ ಬೆಳಕಿನ ಶಕ್ತಿಯನ್ನು ನೀಡುವ ಒಂದು ಮಾರ್ಗವಾಗಿದೆ. ಉದಯಿಸುವ ಸೂರ್ಯನನ್ನು ನೇರವಾಗಿ ನೋಡಲು ನಿಮಗೆ ಆರಾಮದಾಯಕವಾಗಿಲ್ಲದಿದ್ದರೆ ನೀವು ಕಣ್ಣುಗಳನ್ನು ಮುಚ್ಚಿ ಸೂರ್ಯನ ಕಡೆಗೆ ಮುಖ ಮಾಡಬಹುದು. ಬೆಚ್ಚಗಿನ ಕಿರಣಗಳು ನಿಮ್ಮ ಕಣ್ಣುರೆಪ್ಪೆಗಳನ್ನು ಸ್ಪರ್ಶಿಸಲು ಬಿಡಿ. ಇದು ತುಂಬಾ ಚಿಕಿತ್ಸಕವಾಗಿದೆ. ಸ್ನೇಹಿತರೆ, ನಿಮ್ಮ ದೃಷ್ಟಿಯನ್ನು ಮರಳಿ ಪಡೆಯುವುದು ಮ್ಯಾಜಿಕ್ ಟ್ರಿಕ್ ಅಲ್ಲ, ಇದು ಶಿಸ್ತಿನ ಪ್ರಯಾಣ. ಒಂದೇ ದಿನದಲ್ಲಿ ನೀವು ತೂಕವನ್ನು ಕಳೆದುಕೊಳ್ಳಲು ಸಾಧ್ಯವಿಲ್ಲವೋ ಅದೇ ರೀತಿ ಒಂದೇ ದಿನದಲ್ಲಿ ನಿಮ್ಮ ಕನ್ನಡಕವನ್ನು ತೆಗೆದುಹಾಕಲು ಸಾಧ್ಯವಿಲ್ಲ. ಆದರೆ ನೀವು ಈ ವಿಧಾನಗಳನ್ನು, ಅಂದರೆ ಆಹಾರ, ವ್ಯಾಯಾಮಗಳು, ತ್ರಾಟಕ, ಸರಿಯಾದ ವಿಶ್ರಾಂತಿಯನ್ನು ಸತತವಾಗಿ ಅಳವಡಿಸಿದರೆ ನೀವು ಬದಲಾವಣೆಗಳನ್ನು ನೋಡುತ್ತೀರಿ. ನಿಮ್ಮ ದೃಷ್ಟಿ ಹರಿತವಾಗಿದೆ ಎಂದು ನೀವು ಗಮನಿಸಬಹುದು. ದೊಡ್ಡ ಅಕ್ಷರಗಳನ್ನು ಓದಲು ನಿಮಗೆ ಇನ್ನು ಮುಂದೆ ಕನ್ನಡಕ ಬೇಕಾಗಿಲ್ಲ ಎಂದು ನಿಮಗೆ ಅನಿಸಬಹುದು ಮತ್ತು ಕ್ರಮೇಣ ನಿಮ್ಮ ನಂಬರ್ ಕಡಿಮೆಯಾಗಿದೆ ಎಂದು ನಿಮ್ಮ ಡಾಕ್ಟರ್ ನಿಮಗೆ ಹೇಳಬಹುದು. ಕೇವಲ ತಮ್ಮ ಜೀವನ ಶೈಲಿಯನ್ನು ಬದಲಾಯಿಸುವ ಮೂಲಕ ತಮ್ಮ ದೃಷ್ಟಿಯನ್ನು ಯಶಸ್ವಿಯಾಗಿ ಸುಧಾರಿಸಿಕೊಂಡ ಅನೇಕ ಜನರನ್ನು ನಾನು ನೋಡಿದ್ದೇನೆ. ದೇಹವು ಗುಣವಾಗಲು ಬಯಸುತ್ತದೆ. ನೀವು ಅದಕ್ಕೆ ಸರಿಯಾದ ಸಾಧನಗಳನ್ನು ನೀಡಬೇಕು ಅಷ್ಟೇ. ಈ ವಿಡಿಯೋದಲ್ಲಿರುವ ಒಂದು ಅಥವಾ ಎರಡು ವಿಷಯಗಳಿಂದ ಪ್ರಾರಂಭಿಸಿ. ಬಹುಶಃ ಕ್ಯಾರೆಟ್ ಜ್ಯೂಸ್ ಮತ್ತು ಕಣ್ಣಿನ ತಿರುಗುವಿಕೆಯ ವ್ಯಾಯಾಮಗಳೊಂದಿಗೆ ಪ್ರಾರಂಭಿಸಿ. ಅದು ಅಭ್ಯಾಸವಾದ ನಂತರ ಸೋಂಪು ಮತ್ತು ಬಾದಾಮಿ ಮಿಶ್ರಣವನ್ನು ಸೇರಿಸಿ. ನಂತರ ವಾರಾಂತ್ಯದಲ್ಲಿ ತ್ರಾಟಕವನ್ನು ಪ್ರಯತ್ನಿಸಿ. ನಿಮ್ಮನ್ನು ನೀವೇ ಒತ್ತಡಕ್ಕೆ ಒಳಪಡಿಸಿಕೊಳ್ಳಬೇಡಿ. ಆರೋಗ್ಯದ ಕಡೆಗಿನ ಪ್ರಯಾಣವು ಸಂತೋಷದಾಯಕವಾಗಿರಬೇಕೇ ಹೊರತು ಒತ್ತಡದಿಂದ ಕೂಡಿರಬಾರದು. ನೆನಪಿಡಿ, ನಿಮ್ಮ ಕಣ್ಣುಗಳು ನಿಮಗೆ ಸಿಕ್ಕಿರುವ ಉಡುಗೊರೆ. ನಿಮ್ಮ ಪ್ರೀತಿಪಾತ್ರರ ನಗುವನ್ನು, ಪ್ರಕೃತಿಯ ಸೌಂದರ್ಯವನ್ನು ಮತ್ತು ಜೀವನದ ಬಣ್ಣಗಳನ್ನು ನೋಡಲು ಅವು ನಿಮಗೆ ಅವಕಾಶ ಮಾಡಿಕೊಡುತ್ತವೆ. ಅವು ನಿಮ್ಮ ಕಾಳಜಿ ಮತ್ತು ಗಮನಕ್ಕೆ ಅರ್ಹವಾಗಿವೆ. ಆದ್ದರಿಂದ ಇಂದೇ ನಿಮಗೆ ನೀವೇ ಪ್ರಾಮಿಸ್ ಮಾಡಿ, ನೀವು ಇನ್ನು ಮುಂದೆ ಕಣ್ಣುಗಳನ್ನು ಲಘುವಾಗಿ ಪರಿಗಣಿಸುವುದೆಂದು. ಈ ವಿವರದ ಮಾರ್ಗದರ್ಶಿ ನಿಮಗೆ ಸಹಾಯಕವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಇವು ಯಾರಾದರೂ ಮಾಡಬಹುದಾದ ಸರಳ ಮನೆಮದ್ದುಗಳು, ಆದರೆ ನಿಮ್ಮ ಜೀವನದ ಗುಣಮಟ್ಟದ ಮೇಲೆ ಇವು ಬೀರಬಲ್ಲ ಪರಿಣಾಮವು ಅಗಾಧವಾಗಿದೆ. ಬೆಳಗ್ಗೆ ಎದ್ದು ಕನ್ನಡಕವನ್ನು ಹುಡುಕದೆಯೇ ಗಡಿಯಾರವನ್ನು ಸ್ಪಷ್ಟವಾಗಿ ನೋಡುವುದನ್ನು ಊಹಿಸಿಕೊಳ್ಳಿ. ತಲೆನೋವಿಲ್ಲದೆ ಒಂದು ದಿನ ಕಳೆಯುವುದನ್ನು ಊಹಿಸಿಕೊಳ್ಳಿ. ಇದು ಸಾಧ್ಯ. ನೀವು ಈ ಯಾವುದೇ ಸಲಹೆಗಳನ್ನು ಪ್ರಯತ್ನಿಸಿದರೆ ದಯವಿಟ್ಟು ಹಿಂತಿರುಗಿ ಬಂದು ನಿಮ್ಮ ಅನುಭವವನ್ನು ಕಾಮೆಂಟ್ ಮಾಡಿ ಹಂಚಿಕೊಳ್ಳಿ. ನಿಮ್ಮ ಕಥೆಗಳು ಕ್ರಮ ತೆಗೆದುಕೊಳ್ಳಲು ಇತರರಿಗೆ ಸ್ಫೂರ್ತಿ ನೀಡುತ್ತವೆ. ನಾನು ಮಿಸ್ ಮಾಡಿರಬಹುದಾದ ಕಣ್ಣುಗಳಿಗೆ ಸಂಬಂಧಿಸಿದ ಯಾವುದೇ ವಿಶೇಷ ಕುಟುಂಬದ ಮನಮದ್ದುಗಳು ನಿಮ್ಮಲ್ಲಿದ್ದರೆ ದಯವಿಟ್ಟು ಅವುಗಳನ್ನು ಕೂಡ ಹಂಚಿಕೊಳ್ಳಿ. ನಾವಿಲ್ಲಿ ಒಬ್ಬರಿಗೊಬ್ಬರು ಆರೋಗ್ಯವಂತರಾಗಿ ಬೆಳೆಯಲು ಸಹಾಯ ಮಾಡುತ್ತಿರುವ ಒಂದು ಸಮುದಾಯವಾಗಿದ್ದೇವೆ.